ಭಾರತಾಂಬೆಯ ಈ ಮಡಿಲಲ್ಲಿ ಇರುವಂತಹ ಪ್ರತಿಯೊಬ್ಬ ಹೆಮ್ಮೆಯ ಭಾರತೀಯರಿಗೂ ಈ Har Ghar Tiranga ಅಭಿಯಾನದ ಅಭಿನಂದನೆಗಳು ಆಚರಿಸ್ತಾ ಇದ್ದೀವಿ. ಇದು ನಾನು ಕಾಲೇಜಲ್ಲಿರುವಾಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಆ ಅವಧಿಯಲ್ಲಿ ನಮ್ಮ ದೇಶದ ಪ್ರಧಾನಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ಒಂದು ಕರೆಯನ್ನು ಕೊಟ್ಟಿದ್ರು. ಭಾರತದ ಧ್ವಜ ನಮ್ಮ ಸ್ವಾಭಿಮಾನದ ಸಂಕೇತ, ನಮ್ಮ ಸ್ವರಾಜ್ಯದ ಸಂಕೇತ, ಭಾರತದ ತತ್ವದ ಒಂದು ಸಂಕೇಶ್ ಸಂಕೇತ ಆಗಿರೋದ್ರಿಂದ ಈ ಒಂದು ಧ್ವಜ ಕೇವಲ ಒಂದು ಬಟ್ಟೆ ಅಲ್ಲ, ಇದು ಒಂದು ಸಂಕೇತ ಅಲ್ಲ, ಅದೊಂದು ಭಾವನೆ. ನಾವಿವತ್ತು ನೋಡ್ಬೋದು, ಇಡೀ ಪ್ರಪಂಚದಲ್ಲಿ ಭಾರತದಲ್ಲಿ ಇರುವಂತಹ ಒಂದು ಯುವ ಪೀಳಿಗೆ, ಯುವ ಶಕ್ತಿ ಇನ್ನೆಲ್ಲೂ ಇಲ್ಲ. ಈ ಯುವ ಶಕ್ತಿ ಮತ್ತೆ ಯುವ ಪೀಳಿಗೆನ ನಾವು ಒಂದ್ ಕಡೆ ಕ್ರೋಢೀಕರಿಸ್ಬೇಕು, ಅದನ್ನ ನಾವು ಒಂದ್ ಕಡೆ ಫೋಕಸ್ ಮಾಡ್ಬೇಕು ಅಂದ್ರೆ ಇರೋದು ಒಂದು ರಾಷ್ಟ್ರೀಯ ಭಾವನೆ ಒಂದೇ ನಮ್ಮನ್ನೆಲ್ಲ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ, ಈ ಕಡೆ ಗುಜರಾತಿಂದ ಆ ಕಡೆ ಅರುಣಾಚಲ್ವರೆಗೂ ಆ ಭಾವನೆ ಒಂದೇ, ರಾಷ್ಟ್ರೀಯತೆ, ನಾವೆಲ್ಲ ಒಂದೇ ಅಂತ. ಇತ್ತೀಚೆಗಷ್ಟೇ ನಾವು ನೋಡಿದೀವಿ ಆಪರೇಷನ್ ಸಿಂಧೂರ್. ಆಪರೇಷನ್ ಸಿಂಧೂರ್ ಸಮಯದಲ್ಲೂ ನಾವು ನೋಡಿದೀವಿ ದಟ್ ಕಾಶ್ಮೀರಲ್ಲಿ ಅಲ್ಲಿ ನಮ್ಮ ಅಣ್ಣ ತಮ್ಮಂದ್ರು ಎಷ್ಟು ಒಂದು ಆ ದುರ್ಘಟನೆಗೆ ಪೀಡಿತರಾಗಿ ಅದೊಂದು ಆಗಿದಂತ ಸಂದರ್ಭನ ನಾವ್ ಇಲ್ಲಿದ್ದವ್ರ ನೋವನ್ನ ಒಂದು ಭಾವದಿಂದ ಅವತ್ತೆಲ್ಲ ಆ ತಿಂಗಳು ಇವತ್ವರೆಗೂ ಆ ನೋವು ನಮ್ಮ ಹತ್ರ ಇದೆ. ಯಾಕೆ? Because ಅಲ್ಲಿ ನಮಗೆ ಬರೋದಂಥದ್ದು ಭಾವನೆ ರಾಷ್ಟ್ರೀಯ ಭಾವನೆ. ಅದಲ್ದಲೆ ನಮ್ಮ ಸಂಸ್ಥೆ Aisiri Foundation ಮತ್ತು ಐಸಿರಿ ಟುಡೇ, ಇಲ್ಲಿ ನಾವು ಪಾಲಿಸೋದು ಎರಡು ತತ್ವಗಳು, ಬಸವಣ್ಣನವರ ಕಾಯಕ ತತ್ವ ಹಾಗೂ ಸ್ವಾಮಿ ವಿವೇಕಾನಂದರವರ ರಾಷ್ಟ್ರೀಯತೆಯ ತತ್ವ. ಈ ಎರಡೂ ತತ್ವದೊಂದಿಗೆ ನಾವು ಒಂದು ಸಮಾಜಕ್ಕೆ ಒಳ್ಳೆ ವಿಚಾರ ಕೊಡ್ಬೇಕು ಅಂತ ನಾವು ಐಸಿರಿ ಇಂಡಿಯಾ ಅಡಿ Har Ghar Tiranga ಅಭಿಯಾನವನ್ನ ನಮ್ಮ ಸಂಸ್ಥೆಯ ವತಿಯಿಂದ ಚಿಕ್ಕಮಗಳೂರಿನಲ್ಲಿ ನಿನ್ನೆ ನಾವು ಆಗಸ್ಟ್ ಒಂದರಂದು ಚಾಲನೆ ಕೊಟ್ಟಿದ್ದೇವೆ. ಇನ್ನಷ್ಟು ರಾಷ್ಟ್ರೀಯ ಭಾವನೆಯನ್ನ ನಾವು ಹೆಚ್ಚು ಮಾಡೋಣ, ಯುವಕರಲ್ಲಿ ಒಂದು ಉತ್ಸಾಹ ತರೋಣ, ಭರವಸೆಯ ನಾಳೆಗಳನ್ನ ಮತ್ತೆ ಸುಧಾರಣೆಯ ಒಂದು ಆ, ದೇಶದ ಭವಿಷ್ಯವನ್ನ ನಾವೆಲ್ಲರೂ ಸೇರಿ, ಯಾವುದೇ ಪಕ್ಷ, ಪನ್ ಮತ, ಭೇದ, ಧರ್ಮ ಏನೂ ಇಲ್ದಲೆ ನಾವೆಲ್ಲರೂ ಸೇರಿ ಮಾಡ್ಬೇಕು ಅನ್ನೋ ಒಂದು ಸಂದೇಶವನ್ನು ನಮ್ಮ ಸಂಸ್ಥೆ ಕೊಡೋಕೆ ಇದೊಂದು ಅಭಿಯಾನನ ಚಿಕ್ಕಮಗಳೂರು ಮೊಟ್ಟ ಮೊದಲಿಗೆ ಅನ್ಸುತ್ತೆ ನಾವೇ ಮಾಡಿರೋದು ಈ ಸಲ ಎರಡ್ ಸಾವಿರದ ಇಪ್ಪತ್ತೈದರ Har Ghar Tiranga. ಇದು ನಮ್ಮ ಹೆಮ್ಮೆಯ ವಿಚಾರ. ಇದು ಇದರಲ್ಲಿ ನಾವು ಮೇಲೆ ಕೆ ಇನ್ನೊಬ್ರು ಮಾಡಿದ್ರೆ ಕೆಳಗೆ ಆ ತರ ಇಲ್ಲ, ಇದು ನಮ್ಮ ಹೆಮ್ಮೆಯ ಒಂದು ವಿಚಾರ. ಹಾಗಾಗಿ ಮೋದಿಜಿಯವರಾಗಿರ್ಲಿ ಅಥವಾ ದೇಶದ ಯಾವ ನಾಯಕರೇ ಆಗಿರ್ಲಿ, ಅವರೆಲ್ಲರೂ ನಮ್ಮ ಒಂದು ರಾಷ್ಟ್ರೀಯ ಭಾವತ ಭಾವನೆಗಳನ್ನ ಎಷ್ಟು ಗಟ್ಟಿ ಮಾಡೋಕೆ ಕೆಲಸ ಮಾಡ್ತಾ ಇದ್ದಾರೆ, ಅವರೆಲ್ಲ ನಮಗೆ ಪ್ರೇರಣೆ. ಹಾಗಾಗಿ ಇದನ್ನ ನಾವು ಚಿಕ್ಕಮಗಳೂರಿನ ಪ್ರತಿಯೋರ್ವ ನಿವಾಸಿಗೂ ಇದೊಂದು ಮಾಡ್ಕೊಡ್ಬೇಕು. Har Ghar Tiranga ಅವ್ರವ್ರ ಮನೇಲಿ ಆ ಬಾವುಟವನ್ನ ಕಟ್ಟುವ ಮೂಲಕ ಆ ಬಾವುಟದಲ್ಲಿರುವ ಒಂದು ಭಾವನೆಯನ್ನ ಬಿಗಿ ಮಾಡ್ಕೊಬೇಕು ಹೃದಯದಲ್ಲಿ ಅಂತ ನಾನೆಲ್ಲ ಆ ಚಿಕ್ಕಮಗಳೂರಿನ ನಿವಾಸಿಗಳಿಗೆ ಮನವಿ ಮಾಡ್ಕೊಂತೇನೆ. ಆ ಹಾಗಾಗಿ Aisiri Foundation ನಿಮಗೆ ಗೊತ್ತಿರೋ ಹಂಗೆ ನಾವು ಇಟ್ಕೊಂಡಿರೋ ಲೋಗೋ ಅಂದ್ರೆ ಭರವಸೆ ಮತ್ತು ಸುಧಾರಣೆ. ಇದೇ ಆಗಸ್ಟ್ ಅಂದ್ರೆ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದಲ್ಲಿ ನಾವು ಹಲವಾರು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ದೀವಿ. ನಮ್ದು ಐಸಿರಿ ಇಂಡಿಯಾ, ಐಸಿರಿ ಸಸ್ಟೈನಬಿಲಿಟಿ ಮತ್ತೆ ಐಸಿರಿ ಪರ್ಸ್ಪೆಕ್ಟಿವ್ ಅನ್ನೋ ಆಯಾಮಗಳಿವೆ ನಮ್ಮ ಸಂಸ್ಥೆಯ ಅಡಿ. ಅದರಲ್ಲಿ ನಾವು ಐಸಿರಿ ಇಂಡಿಯಾದಲ್ಲಿ ನಾವು ಇದೇ ತಿಂಗಳ ಆ, ಹದಿನಾಲ್ಕಕ್ಕೆ ನಾವು ನಮ್ಮ ಕ- ಕಚೇರಿಯ ಮುಂಭಾಗದಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ನಾವು ಒಂದು ಆ ಜಾಗರಣ ಕಾರ್ಯಕ್ರಮ ಮಾಡಬೇಕು ಅಂತ ಇದೀವಿ. ಅಂದ್ರೆ ರಾಷ್ಟ್ರೀಯ ಆ, ಭಾವನೆಗಳನ್ನ, ರಾಷ್ಟ್ರೀಯ ವಿಚಾರಗಳನ್ನ ಒಂದು ಆ ಹೇಳ್ತಾ ಮುಂದಿನ ಪೀಳಿಗೆಗೆ ನಾವೇನ್ ಮಾಡ್ಬೇಕು ಅಂತ ಅದ್ರ ಬಗ್ಗೆ ಒಂದು ಹದಿನಾಲ್ಕನೇ ರಾತ್ರಿ ಹನ್ನೆರಡು ಗಂಟೆಗೆ ಮಾಡ್ಬೇಕು ಅಂತ ಇದೀವಿ ಇಲ್ಲೇ ನಮ್ಮ ಕಚೇರಿಯ ಮುಂಭಾಗದಲ್ಲಿ. ಹದಿನೈದರಂದು ನಮ್ಮ ಸಂಸ್ಥೆ ವತಿಯಿಂದ ಐಸಿರಿ Ride for Nation ಅನ್ನೋ ಒಂದು ಆ, ಕಾರ್ಯಕ್ರಮನ ಆಯೋಜಿಸ್ಕೊಂಡಿದೀವಿ. ಇದು ಶುರುವಾಗೋದು ಸಕ್ರಪಟ್ಟಣದಿಂದ ಶುರುವಾಗಿ ನಿಧಾನಕ್ಕೆ ಹಿರೇಗೋಜ, ಲಕ್ಯ, ಕುರುವಂಗಿ, ಕಲ್ಯಾಣ ನಗರ, ಕೋಟೆ, ಅದಾದ್ಮೇಲೆ ಟೌನ್, ಆಮೇಲೆ ವಿಜಯಪುರ, ಆಮೇಲೆ ಬಂದು ದಂಟ್ರು ದಂಟ್ರಮುಖಿಯಲ್ಲಿ ಆ, ಅಂತಿಮವಾಗಲಿ. ಇಲ್ಲಿ ಎಲ್ಲಾ ಯುವ ಉತ್ಸಾಹಿಗಳು ಇದೊಂದು ರೈಡ್ ಫಾರ್ ನೇಷನ್, ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಒಂದು ಘೋಷಣೆಯನ್ನ ಕೂಗ್ತಾ ನಾವು ಆ ಒಂದು ಹುಮ್ಮಸ್ಸನ್ನ ಎಲ್ಲಾ ಕಡೆ ಪಸರಿಸ್ಬೇಕು. ಯಾಕೆಂದ್ರೆ ನಾನು ಹೇಳಿದ ಹಾಗೆ ಯುವ ಶಕ್ತಿನೇ ನಮ್ಮ ಭವಿಷ್ಯ. ಇದೊಂದು ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ಆಗಸ್ಟ್ ಇಪ್ಪತ್ತೆಂಟು ಐಸಿರಿ ಸ್ಟೀಲ್ ಬ್ಯಾಂಕ್, ಇದು ನಾಳೆ ನಮ್ಮ ಪ್ರೋಮೋ ಬರ್ತಾ ಇದೆ. ಐಸಿರಿ ಸ್ಟೀಲ್ ಬ್ಯಾಂಕ್ ಅನ್ನೋ ಒಂದು ಕಾನ್ಸೆಪ್ಟ್ ನ ನಾವು ಇದೇ ಆಗಸ್ಟ್ ಇಪ್ಪತ್ತೆಂಟು ಉದ್ಘಾಟನೆ ಮಾಡ್ತಾ ಇದೀವಿ. ಇದಕ್ಕೆ ಆ, ರಾಜ್ಯದ ಬೇರೆ ಬೇರೆ ನಾನಾ ಆ, ವ್ಯಕ್ತಿತ್ವಗಳು, ವ್ಯಕ್ತಿಗಳು ಎಲ್ಲರೂ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಐದು ಕ್ಷೇತ್ರದ ಬೇರೆ ಬೇರೆ ಕ್ಷೇತ್ರದಲ್ಲೂ ಐದು ಸಾಧಕರಿಗೆ ಐಸಿರಿ ಸಾಧಕ ಅಂತಾನು ನಾವು ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅದೇ ಕಾರ್ಯಕ್ರಮದಲ್ಲಿ ಪ್ರತಿ ವಿ- ನಿತ್ಯ ಪ್ರತಿ ವರ್ಷ ಆ, ಆಗಸ್ಟ್ಗೆ ನಾವು ಇದನ್ನ ಹಮ್ಮಿಕೊಳ್ಬೇಕು ಅಂತ ಈ ವರ್ಷದಿಂದ ಆರಂಭ ಮಾಡ್ತಾ ಇದೀವಿ. ಈ ತರ ಒಂದು ವಿಭಿನ್ನವಾದ, ಅದ್ರ ಜೊತೆಗೆ ನಮ್ಮ ಐಸಿರಿ ಟುಡೇಲಿ ನಾವು ಎಷ್ಟೋ ಅನ್ಸಂಗ್ ಹೀರೋಸ್ ನೋಡಿರ್ತೀವಿ. ಸ್ವತಂತ್ರ ಹೋರಾಟದಲ್ಲಿ ನಾವು ಪಠ್ಯದಲ್ಲಿ ಮಾತ್ರ ಒಂದೊಂದ್ ಪ್ಯಾರಾ, ಒಂದೊಂದ್ ಸಣ್ಣ ಸಣ್ಣ ಕಂಡಿರ್ತೀವಿ. ಅದು ಬಿಟ್ಟು ಎಷ್ಟೋ ಸ್ವತಂತ್ರ ವೀರರು ಅವರ ಗಾಥೆಯನ್ನ ನಾವು ಕೇಳಿರಲ್ಲ. ಪ್ರತಿನಿತ್ಯ ಮೂವತ್ತೊಂದು ದಿನ ಆ ಪಠ್ಯದಲ್ಲಿ ಇಲ್ಲದಂತಹ ಒಬ್ಬ ಅನ್ಸಂಗ್ ಹೀರೋ, ಅಂದ್ರೆ ಸ್ವತಂತ್ರ ಹೋರಾಟಗಾರರ ವೀರರ ಕಥೆಯನ್ನ ನಮ್ಮ ಐಸಿರಿ ಟುಡೇ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಅಲ್ಲೆಲ್ಲ ಅದ್ರ ಬಗ್ಗೆ ಒಂದು ವಿಚಾರಣ ಸಂಕಿರಣ ವಿಚಾರ ಸಂಕಿರಣ ಮಾಡ್ತಾ ಒಂದು ಜಾಗೃತ ಮನೋಭಾವವನ್ನ ನಾಳೆಯ ಭರವಸೆ ಮತ್ತು ಸುಧಾರಣೆಗೆ ನಾವು ಆ ಮಾಡ್ಬೇಕು ಅಂತ ಹಮ್ಮಿಕೊಂಡಿದೀವಿ. ಇದು ಯಶಸ್ವಿ ಆಗ್ಲಿ, ನಿಮ್ಮೆಲ್ಲರ ಆಶೀರ್ವಾದನೂ ಇರ್ಲಿ. ಜೊತೆಗೆ ಈ ವಿಷಯ ತಿಳ್ಕೊಂಡು ಮುಂದಿನ ನಾಳೆಗಳನ್ನ ನಾವು ಕಟ್ಟೋಣ ಅಂತ ನಾನು ಕೇಳ್ತೀನಿ.
Aisiri Today, voice of democracy.